ಶ್ರೀ ಗುರುಘಾತ ಅಧ್ಯಾಯ ನಲವತ್ತು ಮಾನವೀಯತೆಗೆ ಮನ್ನಣೆ ಸಾಲ ಮಾಡಿ ಆಟೋ ರಿಕ್ಷಾ ಕೊಂಡು ಜೀವನ ನಡೆಸುತ್ತಿದ್ದ ಓರ್ವ ಆಟೋ ಚಾಲಕ ಮಾಲೀಕ ಒಮ್ಮೆ ಕಷ್ಟ ಕಾರ್ಪಣ್ಯ ಸವಾಲುಗಳ ಸುಳಿಗೆ ಸಿಲುಕಿದ ಆತ ಮುಗ್ಧ ಜೀವಿಯಾಗಿದ್ದ ತಾನಾಯಿತು ತನ್ನ ಕೆಲಸವಾಯಿತು ಅಷ್ಟೆ ಬೇರೊಂದು ವಿಚಾರಕ್ಕೆ ಹೋದವನಲ್ಲ ಈತ ಕಂಗೆಟ್ಟು ಶ್ರೀ ಗುರುನಾಥರ ಬಳಿಗೆ ಹೋದ ಆಗ ಶ್ರೀ ಗುರುಗಳು ಅವನ ಬಳಿಗೆ ಕರುಣೆ ತೋರಿ ಆತನನ್ನು ಸಮಸ್ಯೆಯ ಸುಳಿಯಿಂದ ಮೇಲೆತ್ತಿ ರಕ್ಷಿಸಿದರು ಆ ಪ್ರಸಂಗವನ್ನು ಸಾವಧಾನದಿಂದ ಶ್ರವಣ ಮಾಡಿರಿ ಒಮ್ಮೆ ದೂರದ ಜಿಲ್ಲಾ ಕೇಂದ್ರವೊಂದರಿಂದ ಬಡತನದಲ್ಲಿದ್ದ ಆಟೋ ಚಾಲಕನೊಬ್ಬನು ಸಖರಾಯಪಟ್ಟಣದ ಶ್ರೀ ಗುರುನಿವಾಸಕ್ಕೆ ಬಂದನು ಗುರುಗಳು ವಿಶ್ರಾಂತಿಯಲ್ಲಿದ್ದರು ಅಲ್ಲಿದ್ದ ಓರ್ವರು ಈ ದಿನ ನಿಮಗೆ ಗುರುಗಳ ದರ್ಶನವಾಗಲಾರದು ನೀವು ವಾಪಸ್ಸು ಹೊರಡುವುದೇ ಮೇಲು ಎಂದರು ಆತನಿಗೆ ತೀರ ನಿರಾಸೆಯಾಯಿತು ಒಂದು ಬಿಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿದ್ದ ಆತನು ಅದರಿಂದ ಹೊರಬರುವ ದಾರಿ ತಿಳಿಯದೆ ಕಂಗಾಲಾಗಿದ್ದನು ಗುರುನಿವಾಸದ ಮೆಟ್ಟಿಲ ಬಳಿ ಗಲ್ಲಕ್ಕೆ ಕೈಕೊಟ್ಟು ಚಿಂತಿಸುತ್ತಾ ಕುಳಿತಿದ್ದಾಗ ಹಳ್ಳಿಗೆನೊಬ್ಬನು ಬಂದು ಯಾರು ಏನೇ ಹೇಳಲಿ ನೀವು ಇಲ್ಲಿಂದ ಹೊರಡಲೇಬೇಡಿ ಏನು ಬೇಕಾದರೂ ಆಗಲಿ ಈ ಬಾಗಿಲು ಹಿಡಿದು ಗಟ್ಟಿ ಮನಸ್ಸು ಮಾಡಿ ನಿಂತು ಬಿಡಿ ಎಂದು ಹೇಳಿದ ಅದರಂತೆ ಬಾಗಿಲು ಹಿಡಿದು ಗುರುನಿವಾಸದೊಳಗೆ ನೋಡುತ್ತಾ ನಿಂತಿದ್ದ ಆಟೋ ಚಾಲಕನು ಒಮ್ಮೆ ಹಿಂದಿರುಗಿ ನೋಡಿದಾಗ ಅಲ್ಲಿ ಆ ಹಳ್ಳಿಗನು ಇರಲಿಲ್ಲ ಸುಮಾರು ಎರಡು ಗಂಟೆಗಳ ಕಾಲ ಕಳೆಯಿತು ಒಳಗಿನಿಂದ ಎದ್ದು ಬಂದ ಶ್ರೀ ಗುರುನಾಥರು ಹೊರಬಾಗಿಲಿನ ಬಳಿಗೆ ಬಂದು ಬಾಗಿಲು ತೆರೆದರು ಆ ಆಟೋ ಚಾಲಕನು ಪರಮಸಾತ್ವಿಕ ನ್ಯಾಯ ಮಾರ್ಗದ ಸಂಪಾದನೆಯನ್ನು ಬಿಟ್ಟು ಬೇರೇನನ್ನೂ ಅರಿಯನು ಆತನಿಗೆ ಅದಾವ ಧೈರ್ಯ ಬಂದಿತ್ತೋ ತಿಳಿಯದು ಒಮ್ಮೆಲೆ ಗುರುಗಳ ಪಾದಗಳನ್ನು ಹಿಡಿದು ಮುಂದಿನ ದಾರಿಯೇ ಕಾಣದಂತಾಗಿದೆ ಕಾಪಾಡಿ ಗುರುಗಳೇ ಎಂದು ಮೊರೆ ಇಟ್ಟನು ಸರಿ ಬಾ ಒಳಗೆ ಎಂದು ಗುರುವರ್ಯರು ಎಂದಿನಂತೆ ಬಾಗಿಲಿನ ಎದುರಿಗೆ ಹಾಕಿದ್ದ ಕುರ್ಚಿಯಲ್ಲಿ ಕುಳಿತರು ಆಟೋ ಚಾಲಕನು ಅವರ ಮುಂದೆ ಕೈಮುಗಿದು ಕುಳಿತುಕೊಂಡ ನಿನ್ನ ಸ್ಥಿತಿ ಏನಾಗಿದೆ ಎಂದರು ಗುರುಗಳು ಎಲ್ಲರ ಎದುರಿನಲ್ಲಿ ಸಮಸ್ಯೆ ಹೇಳಿಕೊಳ್ಳಲು ಸಂಕೋಚಪಟ್ಟ ಆತನು ನಾನೇನು ಹೇಳಲಿ ಗುರುಗಳೇ ಎಲ್ಲವೂ ನಿಮಗೆ ತಿಳಿದಿದೆ ಏನಾದರೂ ದಾರಿ ತೋರಿಸಿ ಕಾಪಾಡಿ ಇಲ್ಲದಿದ್ದರೆ ಹೆಂಡತಿ ಮಕ್ಕಳನ್ನು ಹೇಗೆ ಸಾಕಲಿ ನಾನು ಜೀವನ ಹೇಗೆ ಮಾಡಲಿ ಎಂದು ಪ್ರಾರ್ಥಿಸಿದ ಸರಿ ಎಲ್ಲವೂ ಅರ್ಥವಾಯಿತು ಹೋಗಿ ಒಂದು ಬಾಚಣಿಗೆಯನ್ನು ತೆಗೆದುಕೊಂಡು ಬಾ ಎಂದರು ಆತನು ಪೇಟೆ ಬೀದಿಗೆ ಹೋಗಿ ಬಾಚಣಿಗೆ ತಂದು ಅವರ ಹಸ್ತಕ್ಕೇರಿಸಿದ ಗುರುಗಳು ಅದನ್ನು ಅಭಿಮಂತ್ರಿಸಿಕೊಟ್ಟು ಇದನ್ನು ನಿನ್ನ ಬಳಿಯಲ್ಲಿ ಸದಾ ಕಾಲವೂ ಇಟ್ಟುಕೋ ತಲೆ ಬಾಚಲು ಬೇರೆ ಬಾಚಣೆಗೆ ಬಳಸಬೇಡ ಎಲ್ಲವೂ ಸರಿ ಹೋಗುತ್ತೆ ಎಂದರು ದಾರಿ ಕಾಣದೆ ಕಂಗೆಟ್ಟಿದ್ದ ಆತನಿಗೆ ಏಕಕಾಲಕ್ಕೆ ಮುಂದಿನ ದಾರಿ ಹಾಗೂ ಬೆಳಕು ಕಂಡಂತಾಯಿತು ದುಗುಡವೆಲ್ಲ ಕೊಚ್ಚಿ ಹೋಗಿ ಸಮಾಧಾನ ಉಂಟಾಯಿತು ಮತ್ತೊಮ್ಮೆ ಗುರುಗಳ ಪಾದಗಳಿಗೆ ನಮಿಸಿದ ಆತನು ಕೃತಜ್ಞತಾಭಾವದಿಂದ ಕೈಮುಗಿದು ಉಪಕಾರವಾಯಿತು ಬರುತ್ತೇನೆ ಎಂದು ಹೇಳಿ ತನ್ನ ಊರಿಗೆ ವಾಪಸ್ಸಾದನು ಆತನು ಬ್ಯಾಂಕ್ ಸಾಲದಿಂದ ಆಟೋ ಕೊಂಡಿದ್ದ ಆಟೋದ ದಾಖಲಾತಿಗಳು ಬ್ಯಾಂಕಿನಲ್ಲಿದ್ದವು ಸಾರಿಗೆ ಇಲಾಖೆ ಅಧಿಕಾರಿಗಳು ಈತನ ಆಟೋ ವಶಪಡಿಸಿಕೊಂಡು ದಾಖಲಾತಿ ತಂದುಕೊಡುವವರೆಗೆ ಆಟೋ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದರು ಮೊದಲೇ ಬಡತನ ಹದಿನೈದು ದಿನವಾದರೂ ಆಟೋ ಬಿಟ್ಟಿರಲಿಲ್ಲ ಮನೆಯ ಪರಿಸ್ಥಿತಿ ಚಿಂತಾಜನಕವಾಗಿತ್ತು ಈತನು ಗುರುದರ್ಶನ ಮಾಡಿ ಬಂದು ಮೂರು ನಾಲ್ಕು ದಿನಗಳಲ್ಲಿ ಚಿತ್ರವೇ ಬದಲಾಗಿತ್ತು ಸಾರಿಗೆ ಇಲಾಖೆ ಮತ್ತು ಬ್ಯಾಂಕ್ ನಡುವೆ ಮಾತುಕತೆ ನಡೆದು ಈತನ ಆಟೋವನ್ನು ಬಿಟ್ಟುಕೊಟ್ಟರು ಸಂಸಾರದ ರಥದ ಗಾಳಿ ಎಂದಿನಂತೆ ಉರುಳತೊಡಗಿತು ಗುರುವರಿಯರು ದೇಹ ಬಿಟ್ಟ ರಾತ್ರಿಯೇ ದೂರದ ಜಿಲ್ಲಾ ಕೇಂದ್ರದಲ್ಲಿನ ತನ್ನ ಮನೆಯಲ್ಲಿ ಮಲಗಿದ್ದ ಈತನಿಗೆ ಗುರುಗಳು ಕನಸಿನಲ್ಲಿ ದರ್ಶನ ನೀಡಿದರು ಅವರ ಸುತ್ತ ಅದ್ಭುತವಾದ ಬೆಳಕು ಇತ್ತು ನಾನು ಹೋಗಬೇಕಾಗಿದೆ ಹೋಗುತ್ತಿದ್ದೇನೆ ನೀನು ಚಿಂತಿಸಬೇಡ ನಿನ್ನ ರಕ್ಷಣೆಗೆ ನಾನಿದ್ದೇನೆ ಎಂದು ಶ್ರೀ ಗುರುನಾಥರು ಅಭಯ ನೀಡಿದ್ದರು ಅನನ್ಯ ಶ್ರದ್ಧೆ ಉಳ್ಳ ಸಾತ್ವಿಕ ಭಕ್ತರಿಗೆ ಗುರುಗಳ ರಕ್ಷಣೆ ಸದಾಕಾಲವೂ ಇರುತ್ತಿತ್ತು ಎಂಬುದು ಈ ಪ್ರಸಂಗದಿಂದ ವೇದ್ಯವಾಗುತ್ತದೆ ತಂದೆ ತಾಯಿ ಅತ್ತೆ ಮಾವ ಇವರ ವಿಚಾರದಲ್ಲಿ ಕಿರಿಯರು ಗೌರವ ಮತ್ತು ಮಾನವೀಯತೆಯಿಂದ ವರ್ತಿಸಿ ಅವರ ಪ್ರೀತಿಗೆ ಪಾತ್ರರಾಗಬೇಕೆಂಬುದೇ ಶ್ರೀ ಗುರುಗಳ ಆಶಯವಾಗಿತ್ತು ಅತ್ತೆ ಮಾವನನ್ನು ಕಡೆಗಣಿಸಿ ಶ್ರೀ ಗುರುಗಳ ಸನ್ನಿಧಿಗೆ ಬಂದ ಗೃಹಿಣಿಗೆ ಒಂದು ಆಘಾತ ಕಾಲಿತ್ತು ಅದೇನೇ ಎಂಬುದಕ್ಕೆ ಈ ಪ್ರಸಂಗವನ್ನು ಕೇಳಿರಿ ನಮ್ಮ ಅವಧೂತ ಶ್ರೀ ಗುರುನಾಥರು ಹುಣ್ಣಿಮೆಯ ಚಂದಿರನಂತೆ ಸುಂದರ ಬೆಳದಿಂಗಳಿನ ಪ್ರಭಾವವನ್ನು ಭಕ್ತರ ಮನಸ್ಸಿನಲ್ಲಿ ಉಂಟು ಮಾಡುತ್ತಿದ್ದರು ಅವರು ಭಕ್ತರಲ್ಲಿ ಸತ್ಯದ ಸಾಕ್ಷಾತ್ಕಾರವನ್ನು ಉಂಟು ಮಾಡುತ್ತಿದ್ದ ರೀತಿಯೇ ವಿಭಿನ್ನವಾಗಿರುತ್ತಿತ್ತು ಸತ್ಯಕ್ಕೆ ಮಿಥ್ಯದ ಆವರಣವಿದ್ದರೆ ಗುರುವರಿಯರು ಅದನ್ನು ಕ್ಷಣ ಮಾತ್ರದಲ್ಲಿ ಅನಾವರಣಗೊಳಿಸಿ ಬಳಿ ಬಂದ ವ್ಯಕ್ತಿಗೆ ಹೊಸ ಬೆಳಕಿನ ದೀವಟಿಗೆಯನ್ನು ಕೊಡುತ್ತಿದ್ದರು ಗುರುಭಕ್ತರು ತಮ್ಮ ತಪ್ಪನ್ನು ನಿತ್ಯವೂ ತಿದ್ದಿಕೊಳ್ಳಬೇಕು ಎಂಬುದು ಅವರ ಆಶಯವಾಗಿತ್ತು ಒಮ್ಮೆ ಶ್ರೀ ಗುರುನಿವಾಸದಲ್ಲಿ ಎಂದಿನಂತೆ ಭಕ್ತರ ಸಡಗರವಿತ್ತು ಶ್ರೀ ಗುರುನಾಥರು ಕುರ್ಚಿಯಲ್ಲಿ ಆಸೀನರಾಗಿದ್ದರು ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಳ್ಳುತ್ತಿದ್ದರು ಆಗ ಪರಸ್ಥಳದಿಂದ ಬಂದ ಗೃಹಿಣಿಯೋರ್ವರು ಕೈಯಲ್ಲಿ ಆಹ್ವಾನ ಪತ್ರಿಕೆ ಹಿಡಿದು ಗುರುಗಳ ಸನಿಹಕ್ಕೆ ಬಂದು ಗುರುಗಳೇ ನಮ್ಮ ಮನೆ ಗೃಹ ಪ್ರವೇಶ ಅದರ ಆಹ್ವಾನ ಪತ್ರಿಕೆ ಕೊಡುತ್ತಿದ್ದೇನೆ ದಯವಿಟ್ಟು ನೀವು ಬಂದು ಆಶೀರ್ವಾದ ಮಾಡಬೇಕು ಎಂದರು ಗುರುಗಳು ಆಕೆಯನ್ನು ಒಮ್ಮೆ ದಿಟ್ಟಿಸಿ ನೋಡಿದರು ಆಕೆ ಬಚ್ಚಿಟ್ಟಿದ್ದ ಕಠೋರ ಸತ್ಯವನ್ನು ಕಂಡು ಅವರಿಗೆ ಕೋಪ ಬಂದಿತು ಹೋಗಮ್ಮ ಸಾಕು ನಾಟಕ ಆಡುತ್ತಿದ್ದೀಯಾ ನಾನೇಕೆ ನಿಮ್ಮ ಗೃಹ ಪ್ರವೇಶಕ್ಕೆ ಬರಬೇಕು ನಿನ್ನ ಅತ್ತೆ ಮಾವನನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ದೀಯಲ್ಲ ಹೋಗು ಅವರನ್ನು ಕರೆದುಕೊಂಡು ಬಂದು ಗೃಹ ಪ್ರವೇಶ ಮಾಡು ಹೋಗು ಇಲ್ಲಿ ನಿಲ್ಲಬೇಡ ಎಂದಾಗ ಆಕೆ ಅವಕ್ಕಾದರು ಎಲ್ಲರೂ ಆಕೆಯತ್ತ ನೋಡಿದರು ಕ್ಷಣಕಾಲ ಆ ಗೃಹಿಣಿ ವಿಸ್ಮಯದಲ್ಲಿ ಮುಳುಗಿ ಸ್ತಬ್ಧ ಚಿತ್ರದಂತಾದರು ಅತ್ತೆ ಮಾವನ ವಿಷಯದಲ್ಲಿ ತಾನು ಈ ಹಿಂದೆ ತಡೆದ ನಿಲುವು ಈಗ ಆಕೆಗೆ ತೀವ್ರ ನಾಚಿಕೆಯನ್ನುಂಟು ಮಾಡಿತು ಗುರುಗಳಿಗೆ ಕೈ ಮುಗಿದು ಆಕೆ ಅಲ್ಲಿಂದ ನಿರ್ಗಮಿಸಿದಳು ಬಚ್ಚಿಟ್ಟ ಸತ್ಯವು ಒಮ್ಮೆಲೆ ಸ್ಫೋಟಿಸಿದರೆ ಅದು ಕಠೋರವಾಗಿರುತ್ತದೆಯೇ ಹೊರತು ಸೌಮ್ಯವಾಗಿರಲು ಸಾಧ್ಯವಿಲ್ಲ ಗುರುವರಿಯರು ಬೂಟಾಟಿಕೆಯ ಪ್ರವೃತ್ತಿಯವರನ್ನು ಸದಾ ದೂರವಿಡುತ್ತಿದ್ದರು ಹಿರಿಯರನ್ನು ಗೌರವಿಸಿ ಅವರಿಗೆ ಪ್ರೀತಿ ತೋರಿಸಿ ಹಿಂದಿದ್ದಷ್ಟು ದಿನ ಅವರು ಮುಂದಿರುವುದಿಲ್ಲ ಅವರಿಗೆ ಬೇಕಿರುವುದು ನಿಮ್ಮ ಪ್ರೀತಿ ಆದ್ದರಿಂದ ಅವರನ್ನು ವಂಚಿಸಬೇಡಿ ಅತ್ತೆ ಮಾವನನ್ನು ನಿಮ್ಮ ತಂದೆ ತಾಯಿಗಳಂತೆ ಕಾಣಿರಿ ಎಂದು ನೇರವಾದ ಮಾತಿನಿಂದ ಹೇಳುತ್ತಿದ್ದರು ಅದನ್ನು ಅರಿತುಕೊಳ್ಳುವಂತೆ ಮಾಡುತ್ತಿದ್ದರು ಶ್ರಮಜೀವಿಗಳ ಬಗೆಗೆ ನಮ್ಮ ಶ್ರೀ ಗುರುನಾಥರು ಅಪಾರವಾದ ವಾತ್ಸಲ್ಯ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದರು ಒಮ್ಮೆ ಶ್ರೀ ಗುರುಗಳು ಭಕ್ತರೋರ್ವರ ಮನೆಗೆ ಬಂದಾಗ ರಸ್ತೆ ಕೆಲಸ ನಡೆಯುತ್ತಿತ್ತು ಆ ಕಾರ್ಮಿಕರ ಬಗೆಗೆ ತಮ್ಮ ಶ್ರೀ ಗುರುಗಳು ತೋರಿದ ಕಾಳಜಿ ಅನುಕರಣೀಯವಾದುದು ಆ ಪ್ರಸಂಗವನ್ನು ಈಗ ಆಲಿಸಿರಿ ನಮ್ಮ ಶ್ರೀ ಗುರುನಾಥರು ಮಾನವೀಯತೆಯ ಮಹಾನಿಧಿಯಾಗಿದ್ದರು ಸಾಮಾನ್ಯ ವರ್ಗದ ಶ್ರಮಿಕ ಜನರ ಬಗೆಗೆ ಅವರಲ್ಲಿ ಅಪಾರ ಕಾಳಜಿ ಇತ್ತು ಸೊಪ್ಪು ಹೂವು ಇತ್ಯಾದಿ ಮಾರಾಟಕ್ಕಾಗಿ ಅದನ್ನು ಬುಟ್ಟಿಯಲ್ಲಿಟ್ಟುಕೊಂಡು ಬಿಸಿಲಿನಲ್ಲಿ ಬೀದಿ ಬೀದಿ ತಿರುಗಿ ಮನೆ ಬಾಗಿಲಿಗೆ ಬರುವ ಶ್ರಮಜೀವಿಗಳೊಂದಿಗೆ ಚೌಕಾಸಿ ಮಾಡಬೇಡಿ ಅವರೂ ಜೀವನ ನಿರ್ವಹಣೆ ಮಾಡಬೇಕಾಗಿದೆ ಎಂಬುದನ್ನು ಗಮನದಲ್ಲಿಡಿ ಎಂದು ಹೇಳುತ್ತಿದ್ದರು ಅಘಟಿತ ಘಟನೆಗಳ ವಿಷಯದಲ್ಲಿ ಅವರು ನಿರ್ಲಿಪ್ತರಾಗಿರುತ್ತಿದ್ದರು ಅಂತಹ ವಿಸ್ಮಯದ ಘಟನೆಗಳು ಚಿಟ್ಟೆಯೊಂದು ಹಾರಿ ಬಂದು ಹೂವಿನ ಮೇಲೆ ಕುಳಿತು ಮತ್ತೆ ಹಾರಿ ಹೋದಷ್ಟು ಸಹಜವಾಗಿ ನಡೆಯುತ್ತಿತ್ತು ಯಾರಾದರೂ ತಮ್ಮ ಭಕ್ತರಿಗೆ ಆಶ್ಚರ್ಯಕರ ರೀತಿಯಲ್ಲಿ ಅನುಕೂಲ ಉಂಟಾದರೆ ಅದು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಕೃಪೆ ಎಂದು ಶ್ರೀ ಗುರುನಾಥರು ಹೇಳುತ್ತಿದ್ದರು ಅದೊಂದು ತಾಲೂಕು ಕೇಂದ್ರ ಅಲ್ಲಿ ಶ್ರೀ ಗುರುನಾಥರ ಸೇವೆಯನ್ನು ದೀರ್ಘಕಾಲ ಮಾಡಿದ ಗೃಹಸ್ಥ ಭಕ್ತರೊಬ್ಬರಿದ್ದರು ಶ್ರೀ ಗುರುಗಳು ಆಗಾಗ ಅವರ ಮನೆಗೆ ಬರುತ್ತಿದ್ದರು ಅದೇ ರೀತಿ ಅದೊಂದು ದಿನ ಬೆಳಗ್ಗೆ ಶ್ರೀ ಗುರುನಾಥರು ಅವರ ಮನೆಗೆ ಬಂದಾಗ ಮನೆಯ ಮುಂದಿನ ರಸ್ತೆಗೆ ಟಾರು ಹಾಕುವ ಕೆಲಸ ನಡೆಯುತ್ತಿತ್ತು ಬೆಳಗ್ಗೆ ಬೇಗನೆ ಬಂದ ಕೆಲಸಗಾರರು ತಡ ಮಾಡದೆ ಕೆಲಸ ಆರಂಭಿಸಿದ್ದರು ಐದು ಆರು ಜನ ಕೆಲಸಗಾರರಿದ್ದರು ಅದು ಕೂಡ ಬೇಸಿಗೆಯ ದಿನ ಬಿಸಿಲು ಪ್ರಖರವಾಗಿತ್ತು ಮಧ್ಯಾಹ್ನ ಒಂದು ಗಂಟೆಯ ವೇಳೆಗೆ ಕೆಲಸವು ಅರ್ಧದಷ್ಟು ಮುಗಿದಿತ್ತು ಆಗ ಮನೆಯ ಒಳಗಿದ್ದ ಶ್ರೀ ಗುರುನಾಥರು ಗೃಹಸ್ಥ ಭಕ್ತರನ್ನು ಉದ್ದೇಶಿಸಿ ನೋಡಿ ಸರ್ ಶ್ರಮಜೀವಿಗಳು ಬೆಳಗಿನಿಂದ ಬೆವರು ಸುರಿಸಿ ರಸ್ತೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಅವರನ್ನೆಲ್ಲ ನೀವು ಕರೆದು ಸ್ವಲ್ಪ ನೀರೋ ಕಾಫಿಯೋ ಏನಾದರೂ ಕೊಡಿ ಸರ್ ಎಂದರು ಆ ಗುರು ಭಕ್ತರು ಗುರುವಿನ ಆಗ್ನೆಯನ್ನು ಶಿರಸಾವಹಿಸಿ ಡಾಂಬಾರು ಕೆಲಸ ಮಾಡುತ್ತಿದ್ದ ಕಾರ್ಮಿಕರನ್ನು ಒಂದೈದು ನಿಮಿಷ ನಮ್ಮ ಮನೆಗೆ ಬನ್ನಿ ಆಮೇಲೆ ಕೆಲಸ ಮುಂದುವರಿಸಿ ಎಂದರು ಅವರೆಲ್ಲರೂ ಯಾಕೆ ಎಂದರು ನೀವು ಬನ್ನಿ ಮೊದಲು ಆಮೇಲೆ ಗೊತ್ತಾಗುತ್ತೆ ಎಂದರು ನಾನು ಹೀಗೆ ಮಾಡುತ್ತೇನೆ ಎಂದು ಹೇಳಿಕೊಳ್ಳುವುದು ಒಮ್ಮೊಮ್ಮೆ ತಪ್ಪಾಗುತ್ತದೆ ಸದಾಕಾಲ ಭಗವಂತನ ಇಚ್ಛೆಯಂತೆ ಎಲ್ಲವೂ ನಡೆಯುತ್ತಿದೆ ನಾವು ಅವನ ಆಜ್ಞಾಧಾರಕರು ಎಂಬುದನ್ನಷ್ಟೇ ಅರಿತು ಕೆಲಸ ಮಾಡಬೇಕು ನಾನು ನನ್ನಿಂದ ಎಂಬ ಅಹಂಭಾವವು ಕೊಂಚವೂ ತಲೆ ಎತ್ತಬಾರದು ಈ ತತ್ವದಂತೆ ಗುರುಭಕ್ತರು ಕಾರ್ಮಿಕರನ್ನು ತಮ್ಮ ಮನೆಗೆ ಕರೆದರು ಅವರೆಲ್ಲ ಬಂದು ಮೊಗಸಾಲೆಯಲ್ಲಿ ಕುಳಿತುಕೊಂಡರು ಇವರು ದೊಡ್ಡ ಲೋಟಗಳಲ್ಲಿ ಅವರೆಲ್ಲರಿಗೂ ತಣ್ಣನೆಯ ನೀರು ಕೊಟ್ಟರು ಆಗ ಅವರಲ್ಲಿ ಒಬ್ಬ ವಿಪರೀತ ಬಾಯಾರಿಕೆಯಾಗಿತ್ತು ಯಾರಾದರೂ ಒಂದು ಲೋಟ ನೀರು ಕೊಡಬಾರದೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದೆ ನಿಮಗೆ ಹೇಗೆ ಗೊತ್ತಾಯಿತೋ ಅದು ನನಗೆ ಗೊತ್ತಿಲ್ಲ ಜೀವಕ್ಕೆ ಸಮಾಧಾನವಾಯಿತು ಎಂದು ಕೈಮುಗಿದ ಅವರೆಲ್ಲ ಆಯಾಸ ಪರಿಹರಿಸಿಕೊಳ್ಳುತ್ತಾ ಬೆವರು ವರೆಸಿಕೊಳ್ಳುತ್ತಾ ಕುಳಿತಿದ್ದರು ಅಷ್ಟರಲ್ಲಿ ಆ ಐದಾರು ಜನರಿಗೂ ಈ ಗುರುಭಕ್ತರು ಬಾಳೆಹಣ್ಣು ಬಿಸ್ಕೆಟ್ ಕೊಟ್ಟರು ಅವರೆಲ್ಲರೂ ಅದನ್ನು ತಿನ್ನುವುದರೊಳಗೆ ಅವರೆಲ್ಲರಿಗೂ ಬಿಸಿ ಬಿಸಿ ಕಾಫಿ ಕೊಟ್ಟರು ಅಷ್ಟು ಅಷ್ಟೂ ಜನ ಕೆಲಸಗಾರರು ಬಹಳ ಸಂತೋಷ ಪಟ್ಟರು ಸ್ವಾಮಿ ಯಾರು ತಾನೇ ನಮ್ಮನ್ನು ಈ ರೀತಿ ಕರೆದು ಕಾಫಿ ಕೊಡುತ್ತಾರೆ ನಿಮ್ಮದು ದೊಡ್ಡ ಗುಣ ದೇವರು ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ ಎಂದು ಹಾರೈಸಿ ಹೊರ ನಡೆದರು ಡಾಂಬಾರು ಹಾಕುವ ಕೆಲಸವನ್ನು ಮುಂದುವರಿಸಿದರು ಗುರುನಾಥರು ಇದೇ ಗೃಹಸ್ಥರೊಂದಿಗೆ ತಮ್ಮ ಊರಿಗೆ ಹೊರಟು ಹೋದರು ಆ ಗೃಹಸ್ಥ ಭಕ್ತರು ಗುರುನಿವಾಸದಲ್ಲಿ ತಂಗಿದ್ದು ಮರುದಿನ ಬೆಳಗ್ಗೆ ಬಂದು ನೋಡುತ್ತಾರೆ ಕಾರ್ಮಿಕರು ರಸ್ತೆ ಕೆಲಸವನ್ನು ಬಹಳ ಚೆನ್ನಾಗಿ ಮಾಡಿದ್ದರು ಮಳೆ ಬಂದಾಗ ಮನೆ ಮುಂದೆ ಕೊಚ್ಚೆಯಾಗದಂತೆ ಚರಂಡಿಯ ಅಂಚಿನವರೆಗೂ ಚೆನ್ನಾಗಿ ಟಾರು ಹಾಕಿದ್ದರು ಆ ಕಾರ್ಮಿಕರು ಎಷ್ಟು ಸ್ವಾಭಿಮಾನಿಗಳೆಂದರೆ ಬಿಸ್ಕತ್ ಕಾಫಿಯ ಋಣವನ್ನೂ ಉಳಿಸಿಕೊಳ್ಳಲಿಲ್ಲ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡುವ ಮೂಲಕ ಆ ಋಣವನ್ನು ತೀರಿಸಿದ್ದರು ವ್ಯರ್ಥ ಭಾಷಣಗಳೇಕೆ ಜನರ ಮನಸ್ಸನ್ನು ಪ್ರಕ್ಷುಬ್ಧಗೊಳಿಸುವ ನಂಬಿಕೆಗಳನ್ನು ಕದಡುವ ಹೇಳಿಕೆಗಳೇಕೆ ಸದ್ದು ಗದ್ದಲವಿಲ್ಲದೆ ಅತಿ ಸಾಮಾನ್ಯರ ಸೇವೆಯನ್ನು ಕೈಲಾದ ಮಟ್ಟಿಗೆ ಮಾಡಿದರೆ ಮೆಚ್ಚದಿನನೇ ಪರಮಾತ್ಮನು ಹಸುವಿನ ಕೆಚ್ಚಲಿನ ಒಂದು ಹನಿ ಹಾಲು ಭತ್ತದ ಗದ್ದೆಯಲ್ಲಿನ ಒಂದು ತೆನೆ ಭತ್ತ ಗದ್ದಲವನ್ನು ಮಾಡುತ್ತಾ ಸೃಷ್ಟಿಯಾಯಿತೆ ರೈತ ಕೂಡ ತನ್ನ ಪಾಡಿಗೆ ತಾನು ಕರ್ತವ್ಯದಲ್ಲಿ ಮಗ್ನನಾಗಿರುತ್ತಾನೆ ಅಂತೆಯೇ ಅತಿ ಸಾಮಾನ್ಯರನ್ನು ಆಧರಿಸುವುದನ್ನು ಶ್ರೀ ಗುರುನಾಥರು ಮಾಡಿ ತೋರಿಸುತ್ತಿದ್ದರು ಆ ಆದರ್ಶದಲ್ಲಿ ನಡೆಯಲು ದಾರಿದೀಪವಾಗಿದ್ದರು ಈ ರೀತಿ ನಮ್ಮ ಶ್ರೀ ಗುರುವರಿಯರು ಮಾನವೀಯತೆಯ ಮಹಾಧರ್ಮವನ್ನು ಎತ್ತಿ ಹಿಡಿದ ಸಾಕಷ್ಟು ಪ್ರಸಂಗಗಳಿವೆ ಒಮ್ಮೆ ನಾನು ಶ್ರೀ ಗುರುನಾಥರ ನಿವಾಸದಲ್ಲಿ ಅವರ ಸನಿಹದಲ್ಲಿ ಕುಳಿತಿದ್ದೆ ಆಗ ವೃದ್ಧೆಯೋರ್ವಳು ಕೋಲೂರಿಕೊಂಡು ಬಂದು ಗುರುಗಳ ಮನೆ ಮೆಟ್ಟಿಲು ಹತ್ತುತ್ತಾ ಎಲ್ಲಿ ನಮ್ಮ ಶಿವ ಶಿವ ಎಲ್ಲಿ ನಮ್ಮ ಶಿವನನ್ನು ನಾನು ನೋಡಬೇಕು ಎನ್ನುತ್ತಾ ಒಳ ಬಂದು ಶ್ರೀ ಗುರುಗಳಿಗೆ ನಮಸ್ಕರಿಸಿದಳು ಆಗ ಶ್ರೀ ಗುರುನಾಥರೇ ಎದ್ದು ಆಕೆಗೆ ನಮಸ್ಕರಿಸಿದರು ಹತ್ತಿರ ಇದ್ದ ಎಲ್ಲ ಭಕ್ತರು ಆಕೆಗೆ ನಮಸ್ಕರಿಸಿ ಕಾಣಿಕೆ ಕೊಟ್ಟರು ಗುರುಗಳ ಆದೇಶದಂತೆ ಆ ವೃದ್ಧೆಗೆ ಊಟ ಬಡಿಸಲಾಯಿತು ಆಕೆ ಊಟ ಮುಗಿಸುವ ವೇಳೆಯೇ ಗುರುಗಳ ಸೂಚನೆಯಂತೆ ಹೊಸತಾದ ಶೋಲಾಪುರ ಹೊದಿಕೆಯನ್ನು ತಂದು ಆಕೆಗೆ ಹೊದಿಸಲಾಯಿತು ಆ ವೃದ್ಧೆ ಅಪಾರವಾದ ಸಂತೋಷವನ್ನು ಪಟ್ಟು ಗುರುಗಳಿಗೆ ನಮಿಸಿ ಅಲ್ಲಿಂದ ಹೊರ ನಡೆದಳು ವೃದ್ಧರನ್ನು ಸಂತೋಷಪಡಿಸಿದರೆ ಅದು ದೇವರ ಪೂಜೆಯೇ ಸರಿ ಇವೆಲ್ಲವನ್ನೂ ಈ ಕಿವಿಯಲ್ಲಿ ಕೇಳಿ ಆ ಕಿವಿಯಲ್ಲಿ ಬಿಡುವುದಲ್ಲ ಇವೆಲ್ಲ ಕತೆ ಅಲ್ಲ ಮನರಂಜನೆಯೂ ಅಲ್ಲ ಬದುಕಿಗೆ ಮನನೀಯ ಪಾಠಗಳಿವೆ ಇದನ್ನು ನಿಮ್ಮ ನಿತ್ಯದ ಬದುಕಿಗೆ ಅಳವಡಿಸಿಕೊಳ್ಳಿ ಅದರಿಂದ ಜೀವನ ಪಾವನವಾಗುತ್ತದೆ ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರುದೇವದತ್ತ ಎನ್ನುತ್ತಾ ಪರಿವ್ರಾಜಕ ಕೃಪಾನಂದರು ಸತ್ಸಂಗವನ್ನು ಪೂರ್ಣಗೊಳಿಸಿದರು ಕೂಡಲೇ ಶಾಸ್ತ್ರಿಗಳು ಎದ್ದು ನಿಂತು ಎಲ್ಲರಿಗೂ ಲಘು ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ ಎಲ್ಲರೂ ಪ್ರಸಾದ ಸ್ವೀಕರಿಸಿ ಮನೆಗೆ ತೆರಳಬೇಕು ಎಂದರು ನಾಗಶರ್ಮನು ಅಡುಗೆ ಮನೆಗೆ ಹೋಗಿ ವೃದ್ಧ ದಂಪತಿಗಳಿಗೆ ನೆರವಾದನು ಬಂದ ಭಕ್ತರಿಗೆ ಕಾಗದದ ಪ್ಲೇಟುಗಳಲ್ಲಿ ಉಪ್ಪಿಟ್ಟು ಹಾಗೂ ಪುಟ್ಟ ಲೋಟಗಳಲ್ಲಿ ಬಾದಾಮಿ ಹಾಲು ವಿಸರಣೆಯಾಯಿತು ಭಕ್ತರು ಸರದಿ ಸಾಲಿನಲ್ಲಿ ಬಂದು ಸ್ವಾಮೀಜಿಯವರ ಪಾದಗಳಿಗೆ ಹಣೆಯಿಟ್ಟು ನಮಿಸಿ ಹಣ್ಣು ಕಾಣಿಕೆ ಸಮರ್ಪಿಸಿ ನಂತರ ಪ್ರಸಾದ ಸ್ವೀಕರಿಸಿದರು ಕೆಲವರು ತಮ್ಮ ಸಮಸ್ಯೆಗಳನ್ನು ಸ್ವಾಮೀಜಿಯವರಿಗೆ ನಿವೇದಿಸಿ ಪರಿಹಾರ ಪಡೆದುಕೊಂಡರು ಭಕ್ತರೆಲ್ಲರೂ ನಿರ್ಗಮಿಸುವ ವೇಳೆಯೇ ರಾತ್ರಿ ಒಂಬತ್ತು ಗಂಟೆಯಾಯಿತು ನಂತರದಲ್ಲಿ ಸ್ವಾಮೀಜಿ ಹಾಗೂ ವೃದ್ಧ ದಂಪತಿಗಳು ನಾಗಶರ್ಮ ಉಪಹಾರ ಸ್ವೀಕರಿಸಿದರು ನಾಗಶರ್ಮನು ಹೊರಗೆ ಬಂದು ನೋಡಿದ ಎತ್ತುಗಳು ಭಕ್ತರು ತಮ್ಮ ಸಮರ್ಪಿಸಿದ ಬಗೆ ಬಗೆಯ ಹಣ್ಣುಗಳನ್ನು ಆನಂದವಾಗಿ ತಿನ್ನುತ್ತಿದ್ದವು ಒಳ ಬಂದ ಶರ್ಮ ಮುಂಬಾಯಿನ ಒಳ ಬೀಗ ಬೋಲ್ಟ್ ಹಾಕಿ ಭದ್ರಪಡಿಸಿದ ನಂತರದಲ್ಲಿ ಸ್ವಾಮೀಜಿ ನಾಗಣ್ಣ ಶಾಸ್ತ್ರ ದಂಪತಿಗಳು ಕೊಠಡಿಗೆ ತೆರಳಿ ನಿದ್ರೆಗೆ ಶರಣಾದರು ಎಂಬಲ್ಲಿಗೆ ನಲವತ್ತನೆಯ ಅಧ್ಯಾಯವು ಮುಕ್ತಾಯವಾಯಿತು ಜೈ ಶ್ರೀ ಗುರುದೇವದತ್ತ ಸ್ವಾತ್ಮಾರಾಮಂ ರಾಮಂ ನಿಜಾನಂದ್ ಶೋಕ ಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲ ದೇಶಿಕಂ